ಇವರು ಸರಿಯಾದ ಬುದ್ಧಿನ ಕಳೆದ ಚುನಾವಣೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಲ್ಲ, ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅಂತೂ modi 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 ಅಂತ modi ಮಾಡ್ತಾರೆ ಅಂದ್ರೆ ಲಾಸ್ಟ್ ಲೋಕಸಭಾ ಚುನಾವಣೆ ಅದು ಹೋಯ್ತು. ಈಗ ಕಂಗಾಲಾಗಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಿಲ್ಲ. ನನಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನು ಜಾಸ್ತಿ ದಿವಸ ಅಂದ್ರೆ ಬಿಟ್ರೆ ಒಂದು ನಾಲ್ಕು ತಿಂಗಳು ಇರ್ತದೆ, ನಾಲ್ಕು ತಿಂಗಳು ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ, modi ಪ್ರಧಾನಿ ಆಗಿರೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಅವರೇ ಏನ್ ಹೇಳಿದ್ರು ಅಂತ ಕೇಳ್ಬಿಟ್ರೆ, ಇನ್ನು ನೋಡಿ ನಿಮ್ಮ ಹದಿನೈದು ವರ್ಷಗಳ ಕಾಲ Rahul Gandhi ಅವರಿಗೆ ಒಳ್ಳೆ ಟೈಮು, ಈ ದೇಶದ ಪ್ರಧಾನಿಯಾಗಿ ಅವ್ರು ಬರ್ತಾರೆ, ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ನಾವೇನು ಹೆದರ್ಬೇಕಾಗಿಲ್ಲ, ಜನ ನಮ್ಮೊಟ್ಟಿಗಿದ್ದಾರೆ. ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಆ ಯುವ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಜನರಿಗೆ ನೇರವಾಗಿ ಮುಟ್ಟಿದೆ. ಅದರಿಂದ ಏನ್ ತೊಂದರೆ ಇಲ್ಲ. ನಾವೇ ಇವರು ಸರಿಯಾದ ಬುದ್ಧಿನ ಕಳೆದ ಚುನಾವಣೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಲ್ಲ, ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅಂತೂ modi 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 ಅಂತ modi ಮಾಡ್ತಾರೆ ಅಂದ್ರೆ ಲಾಸ್ಟ್ ಲೋಕಸಭಾ ಚುನಾವಣೆ ಅದು ಹೋಯ್ತು. ಈಗ ಕಂಗಾಲಾಗಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಿಲ್ಲ. ನನಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನು ಜಾಸ್ತಿ ದಿವಸ ಅಂದ್ರೆ ಬಿಟ್ರೆ ಒಂದು ನಾಲ್ಕು ತಿಂಗಳು ಇರ್ತದೆ, ನಾಲ್ಕು ತಿಂಗಳು ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ, modi ಪ್ರಧಾನಿ ಆಗಿರೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಅವರೇ ಏನ್ ಹೇಳಿದ್ರು ಅಂತ ಕೇಳ್ಬಿಟ್ರೆ, ಇನ್ನು ನೋಡಿ ನಿಮ್ಮ ಹದಿನೈದು ವರ್ಷಗಳ ಕಾಲ Rahul Gandhi ಅವರಿಗೆ ಒಳ್ಳೆ ಟೈಮು, ಈ ದೇಶದ ಪ್ರಧಾನಿಯಾಗಿ ಅವ್ರು ಬರ್ತಾರೆ, ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ನಾವೇನು ಹೆದರ್ಬೇಕಾಗಿಲ್ಲ, ಜನ ನಮ್ಮೊಟ್ಟಿಗಿದ್ದಾರೆ. ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಆ ಯುವ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಜನರಿಗೆ ನೇರವಾಗಿ ಮುಟ್ಟಿದೆ. ಅದರಿಂದ ಏನ್ ತೊಂದರೆ ಇಲ್ಲ. ನಾವೇ ಇವರು ಸರಿಯಾದ ಬುದ್ಧಿನ ಕಳೆದ ಚುನಾವಣೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಲ್ಲ, ಅವರಿಗೆ ಏನ್ ಮಾಡ್ಬೇಕು ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅಂತೂ modi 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 ಅಂತ modi ಮಾಡ್ತಾರೆ ಅಂದ್ರೆ ಲಾಸ್ಟ್ ಲೋಕಸಭಾ ಚುನಾವಣೆ ಅದು ಹೋಯ್ತು. ಈಗ ಕಂಗಾಲಾಗಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಿಲ್ಲ. ನನಗೆ ಯಾರೋ ಒಬ್ರು ಹೇಳ್ತಾ ಇದ್ರು, ಇನ್ನು ಜಾಸ್ತಿ ದಿವಸ ಅಂದ್ರೆ ಬಿಟ್ರೆ ಒಂದು ನಾಲ್ಕು ತಿಂಗಳು ಇರ್ತದೆ, ನಾಲ್ಕು ತಿಂಗಳು ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ, modi ಪ್ರಧಾನಿ ಆಗಿರೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಅವರೇ ಏನ್ ಹೇಳಿದ್ರು ಅಂತ ಕೇಳ್ಬಿಟ್ರೆ, ಇನ್ನು ನೋಡಿ ನಿಮ್ಮ ಹದಿನೈದು ವರ್ಷಗಳ ಕಾಲ Rahul Gandhi ಅವರಿಗೆ ಒಳ್ಳೆ ಟೈಮು, ಈ ದೇಶದ ಪ್ರಧಾನಿಯಾಗಿ ಅವ್ರು ಬರ್ತಾರೆ, ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ನಾವೇನು ಹೆದರ್ಬೇಕಾಗಿಲ್ಲ, ಜನ ನಮ್ಮೊಟ್ಟಿಗಿದ್ದಾರೆ. ನಾವು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಆ ಯುವ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಜನರಿಗೆ ನೇರವಾಗಿ ಮುಟ್ಟಿದೆ. ಅದರಿಂದ ಏನ್ ತೊಂದರೆ ಇಲ್ಲ. ನಾವೇ
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಖಂಡಿಸಿದ್ರು.
Karti Chidambaram. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರ ಈಗ ಮೂರು.
ಎಲ್ರದ್ದು ಒಂದ್ ಟೈಮ್ ಬರುತ್ತೆ. ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.